ಅಖಿಲ ಕರ್ನಾಟಕ ಅಂಬಿಗರ ಚೌಡಯ್ಯ ಮಹಾಸಭಾದ ರಾಜ್ಯಾಧ್ಯಕ್ಷೆಯಾದ ಅಂಬಿಕಾ ಜಾಲ್ಗಾರ್ ನಾನು ಅಂಬಿಕಾ ಜಾಲ್ಗಾರಾದ ನಾನು ತಮಗೆ ಅಭಿನಂದನೆಗಳನ್ನು, ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.
ಜಗ್ಗಿಲ್ ಮಾತಾಡಿ.
ಪ್ರಸ್ತುತವಾಗಿ ನಾನು ಈ ಸುದ್ದಿಗೋಷ್ಠಿ ಮೂಲಕ ತಿಳಿಸೋದೇನಂತ ಹೇಳಿದ್ರೆ, ನಮ್ಮದು ಕಳೆದ ನಲವತ್ತು ವರ್ಷಗಳಿಂದ ಎಸ್ ಟಿ ಬೇಕು ನಮ್ಮ ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತರ ಸಮುದಾಯಕ್ಕೆ ಅನ್ನೋದು ನಲವತ್ತು ವರ್ಷಗಳ ಬೇಡಿಕೆಯಿಂದ ಕೂಡ ಪ್ರತಿ ಸತಿನೂ ಯಾವುದೋ ಒಂದು ತಪ್ಪು ಕಾರಣಗಳಿಂದ ಅಥವಾ ಪ್ರಸ್ತಾವನೆ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ನಮ್ಮದೇ ಕೆಲವು ಕುಲ ಬಾಂಧವರು ಮುಂಚೂಣಿಯಲ್ಲಿ ಒಂದು ತಿಳುವಳಿಕೆಯ ಅಥವಾ ಮಾಹಿತಿ ಕೊರತೆಯಿಂದ ತಪ್ಪಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೇ ರಿಜೆಕ್ಟ್ ಆಗ್ತಾ ಬಂದಿದೆ. ಅದರ ಭಾಗವಾಗಿ ನಾವು ಇವತ್ತು ರಾಜ್ಯ ಸರ್ಕಾರವನ್ನು ಏನಂತ ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ನಾವೇನು ಕೋಲಿ ಕಬ್ಬಲಿಗ ಸಮಾಜದ ಮೊದಲು ನಾವು ಬಿ ಟಿ ಸರ್ಟಿಫಿಕೇಟಲ್ಲಿ ಇದ್ವಿ. ಹಿಂದುಳಿದ ಜಾತಿಗಳ ಸ ನಮ್ಮ ಸಹೋದರ ಸಮಾಜ ಆಗಿರ್ತಕ್ಕಂಥ ನಾಯಕ ಸಮಾಜ ಅವರು ಬೇಡ ಅಂತ ಮೇಸ ಬೇಡ ಅಂತ ಬೇರೆ ಬೇರೆ ಜಾತಿಗಳಲ್ಲಿ ಗುರುಸ್ಕೊಂಡಿದ್ರು ಕೂಡ ನಾಯಕ ಅನ್ನೋ ಶಬ್ದದ ಒಂದು ಶಬ್ದದ ಅಡಿಯಲ್ಲಿ ಅವರು ತಮ್ಮ ಸರ್ಟಿಫಿಕೇಟ್ಗಳನ್ನು ಪಡೆಯೋದ್ರ ಮೂಲಕ ನಮ್ಮ ಜೊತೆಗೆ ಇದ್ದಂಥ ಬಿ ಟಿ ಸರ್ಟಿಫಿಕೇಟ್ನಲ್ಲಿ ಇದ್ದಂಥ ನಾಯಕ ಸಮುದಾಯ ಸ ನನ್ನ ಸಹೋದರ ಸಮುದಾಯ ಎಸ್ ಟಿ ಸೇರ್ಪಡೆ ಆಯಿತು. ಅವತ್ತು ನಮಗೆ ಅವರ ಜೊತೆಗೆ ನಮ್ಮದು ಎಸ್ ಟಿ ಆಗಬೇಕಾಗಿತ್ತು ಆ ಸಂದರ್ಭದಲ್ಲಿ. ಯಾಕಂತ ಹೇಳಿದ್ರೆ ಅವರು ಬಿ ಟಿ ಸರ್ಟಿಫಿಕೇಟಲ್ಲಿದ್ದರು, ನಾವು ಬಿ ಟಿ ಸರ್ಟಿಫಿಕೇಟಲ್ಲಿದ್ವಿ. ಅವತ್ತು ನಮಗೇನು ಅನ್ಯಾಯ ಆಗಿದೆ ಅದನ್ನು ಈ ದಿನದಲ್ಲಾದರೂ ಅಹಿಂದ ನಾಯಕರು, ಹಿಂದುಳಿದ ಸಮಾಜದ ಮುಖಂಡರು ಅಂತಕ್ಕಂಥ ಸಿದ್ದರಾಮಯ್ಯನವರು ಈಗ ನಮ್ಮದೇನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಏನು ನಮ್ಮದು ಪ್ರಸ್ತಾವನೆ ಹೋಗ್ತಾ ಇದೆ, ಆ ಪ್ರಸ್ತಾವನೆಯನ್ನು ಹದಿನ ಎರಡು ಸಾವಿರದ ಹದಿನಾರರಲ್ಲಿ ತಿರಸ್ಕೃತಗೊಂಡಿದೆ. ಅದಕ್ಕೆ ಮತ್ತೆ ತೇಪೆ ಹಚ್ಚೋ ಕೆಲಸವಂತವನ್ನು ನಮ್ಮ ಸಮುದಾಯದ ಅಮಾಯಕರು ಬೇರೆ ಬೇರೆ ಜಿಲ್ಲೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಲ್ಲಿ ಹೋರಾಟ ಮಾಡಿ ಮನವಿ ಕೊಟ್ಟ ಪತ್ರದ ಮೇರೆಗೆ ಹಳೆಯ ಒಂದು ಪ್ರಸ್ತಾವನೆಯನ್ನೇ ಒರಳಿ ಒರಳಿ ರಾಜ್ಯ ಸರ್ಕಾರ ಕಳಿಸುವಂಥ ತಪ್ಪನ್ನು ಮಾಡ್ತಾ ಇದೆ. ನಮ್ಮ ಇವಾಗ ಬೇಡಿಕೆ ಏನಂತ ಹೇಳಿದ್ರೆ, ಎಸ್ ಟಿ ಪ್ರಸ್ತಾವನೆಯ ನಮ್ಮ ಸಮುದಾಯದ ಕೂಗನ್ನು ಪ್ರಸ್ತಾವನೆಯನ್ನು ಹೊಸದಾಗಿ ಹೊಸ ಫೈಲನ್ನು ಕ್ರಿಯೇಟ್ ಮಾಡೋದ್ರ ಮೂಲಕ ಟಿ ಆರ್ ಐನಲ್ಲಿ ಮರು ಅಧ್ಯಯನವನ್ನು ಮಾಡಿಸುವ ಮೂಲಕ ದೇವರಾಜ ಅರಸು ಸಂಶೋಧನೆಯ ಮೂಲಕನಾದ್ರೂ ನಮ್ಮದು ಮರು ಅಧ್ಯಯನಗೊಳ್ಳಬೇಕು, ಅಥವಾ ನಮಗೆ ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಕೇಂದ್ರದಿಂದ ಮರು ಅಧ್ಯಯನ ಮಾಡಿಸುವ ಮೂಲಕ ಹಿಂದೆ ಹಂಪಿ ವಿಶ್ವವಿದ್ಯಾಲಯದಿಂದ ಏನು ಎರಡು ಸಾವಿರದ ಎಂಟರಲ್ಲಿ, ಹನ್ನೆರಡರಲ್ಲಿ, ಹದಿನಾಲ್ಕರಲ್ಲಿ ಹೋಯ್ತು ಅಧ್ಯಯನ ಆಗಿ, ಎರಡು ಸಾವಿರ ಹದಿನಾಲ್ಕರಲ್ಲಿ ಗಂಗಾಮತ ಮೂವತ್ತೊಂಬತ್ತು ಪರ್ಯಾಯ ಪದಗಳಂತ ಏನು ಪ್ರಸ್ತಾವನೆ ಕಳಿಸಿದ್ರು, ಅದು ಗಂಗಾಮತ ಶಬ್ದಕ್ಕೆ ಟ್ರೈಬಲ್ ಟ್ರ್ಯಾಕ್ ಇಲ್ಲ ಅನ್ನೋ ಕಾರಣಕ್ಕೇ ಪದೇ ಪದೇ ಅಲ್ಲಿಂದ ಒಂದೇ ಕಾರಣ ಇದ್ದು ವಾಪಸ್ ಕಳಿಸ್ತಾ ಇದ್ದಾರೆ. ನಾವು ಟೋಕ್ರಿ ಕೋಳಿಗೆ ನಾವು ಪರ್ಯಾಯ ಪದಗಳಾಗಿದ್ದೇವೆ. ಟೋಕ್ರಿ ಕೋಳಿ ಆಲ್ರೆಡಿ ಎಷ್ಟಿನಲ್ಲಿ ಇದೆ, ಇತ್ತು ಕೂಡ ಟೋಕ್ರಿ ಕೋಳಿ ಪರ್ಯಾಯ ಪದಗಳು ಈ ಏನು ಅಂಬಿಗ, ಕೋಲಿ, ಬೆಸ್ತಾರ ಮತ್ತು ಕಬ್ಬಲಿಗ ಈ ಕೆಲವು ಶಬ್ದಗಳ ಮೂಲಕ, ಸಂಕ್ಷಿಪ್ತ ಶಬ್ದಗಳ ಮೂಲಕ ಕೇಂದ್ರಕ್ಕೆ ಮರು ಪ್ರಸ್ತಾವನೆಯನ್ನು ಹೊಸ ಅಧ್ಯಯನದ ಮೂಲಕ ಕಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ರಾಜ್ಯ ಸರ್ಕಾರವನ್ನು ಈ ಮೂಲಕ ಒತ್ತಾಯಿಸ್ತಿದ್ದೇವೆ ನಮ್ಮ ಎಲ್ಲ ಬಂಧುಗಳು ಮತ್ತು ಪೂಜ್ಯರ ಮುಖಾಂತರವಾಗಿ. ಈಗಾಗಲೇ ಅಖಿಲ ಕರ್ನಾಟಕ ಅಂಬಿಗರ ಚೌಡಯ್ಯ ಮಹಾಸಭಾದ ಪ್ರಸ್ತಾವನೆಯನ್ನು ಪರಿಗಣಿಸಿ ಅಧ್ಯಯನ ಮಾಡಬೇಕು ಅಂತ ಹೇಳಿಬಿಟ್ಟು ಈಗಾಗಲೇ ಕರ್ನಾಟಕ ಬುಡಕಟ್ಟು ಸಂಶೋಧನಾ ಕೇಂದ್ರ ಮೈಸೂರಿನಲ್ಲಿ ಒಂದು ಪತ್ರ ಕೂತಿದೆ. ಆದರೆ ಅದನ್ನು ಕಾರ್ಯಗತವಾಗಿ ಯಾರಾದರೂ ಒತ್ತಾಯ ಮಾಡಿದರೆ ಆ್ಯಸ್ it is ಕಳಿಸುವಂಥ ಒಂದು ತಪ್ಪನ್ನು, ತಾರತಮ್ಯವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ತಮ್ಮ ಸಮುದಾಯಕ್ಕೆ ಮುತುವರ್ಜಿ ವಹಿಸಿ ಕ್ಯಾಬಿನೆಟ್ಗೆ ತಂದು ಭಾಳ ಆಳವಾದ ಅಧ್ಯಯನವನ್ನು ಏನು ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮುತುವರ್ಜಿ ಮಾಡಿದೆ, ನಾವು ಕೂಡ ನಿಮಗಿಂತ ಮೊದಲು ಅರ್ಹರಾಗಿದ್ದವರು, ಆಲ್ರೆಡಿ ಬಿ ಟಿ ಸರ್ಟಿಫಿಕೇಟ್ನಲ್ಲಿ ನಾವು ಟ್ರೈಬಲ್ ಸರ್ಟಿ ಇದರಲ್ಲಿ ಇದ್ದವರು, ನಮ್ಮ ಸಮುದಾಯದ ಬಗ್ಗೆ ನೀವು ಅಷ್ಟೇ ಮುತುವರ್ಜಿ ತೋರಿಸಬೇಕು. ಆಳವಾದ ಅಧ್ಯಯನವನ್ನು ಮತ್ತೊಮ್ಮೆ ಪುನರಧ್ಯಯನವನ್ನು ಮಾಡಿಸೋದ್ರ ಮೂಲಕ ಕ್ಯಾಬಿನೆಟ್ಗೆ ತಂದು ನಮ್ಮ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು. ಈ ವೇದಿಕೆ ಮೂಲಕ ಇತರೆ ನಮ್ಮ ಸಮುದಾಯದ ಎಷ್ಟೋ ಸಂಶೋಧನಾಕಾರರು, ವಿಚಾರವಂತರು ಎಲ್ಲ ಇದ್ದಾರೆ. ಆದರೆ ಅವರೆಲ್ಲರೂ ಮೌನ ತಾಳಿರೋದ್ರಿಂದ ಅಥವಾ ಅವರು ಇಂಡಿವಿಜುವಲಿ ತಮ್ಮ ಒಂದು ಬುದ್ಧಿಮತ್ತೆಯನ್ನು ಪ್ರದರ್ಶನ ಮಾಡೋಕ್ಕೋಗಿ ಸರ್ಕಾರದ ಮುಂದೆ ಪ್ರತ್ಯೇಕ ಪ್ರತ್ಯೇಕ ಒಂದು ಮನವಿ ಕೊಡೋದು, ತಮ್ಮ ಕ್ಲಾರಿಫಿಕೇಷನ್ ಕೊಡೋದು ಮಾಡೋದ್ರಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಫೈಲ್ ಕ್ರಿಯೇಟ್ ಆಗಿದೆ ಆರ್ ಜಿ ಐನಲ್ಲಿ ನಮ್ಮ ಸಮುದಾಯದ ಕುರಿತಾಗಿ, ಅದೇ ಫೈಲ್ ಒಳಗಡೆನೆ ಕೇಂದ್ರದವರು ಸೇರಿಸ್ಬಿಟ್ಟು ಇದಕ್ಕೆ ಪ್ರತ್ಯೇಕ ಕುಲ ಒಂದು ಅಧ್ಯಯನವನ್ನು ಕಳಿಸಿಲ್ಲ ಅನ್ನೋ ಕಾರಣದಿಂದ ಹಿಂತಿರುಗಿಸ್ತಿದ್ದಾರೆ. ಈ ಮೂಲಕ ಎಲ್ಲ ಸಮುದಾಯದ ನಮ್ಮ ಸಮುದಾಯದ ಎಲ್ಲ ಜಿಲ್ಲಾ ಬಾಂಧವರಲ್ಲಿ, ನಾಯಕರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಪ್ರತಿಯೊಬ್ಬ ಬಂಧುಗಳು ಹೊಸ ಕುಲಶಾಸ್ತ್ರೀಯ ಅಧ್ಯಯನವನ್ನು, ಮರು ಅಧ್ಯಯನವನ್ನು ಕೇಂದ್ರ ಸಂ ರಾಜ್ಯ ಸಂಶೋಧನಾ ಕೇಂದ್ರದಿಂದ ಮಾಡಿಸ್ಬೇಕು. ಬುಡಕಟ್ಟು ಸಂಶೋಧನಾ ಕೇಂದ್ರದಿಂದ ಪುನರ್ ಅಧ್ಯಯನ ಮಾಡಿಸುವ ಮೂಲಕ ನಮ್ಮ ಸರ್ಕಾರದ ಪ್ರಸ್ತಾವನೆಯನ್ನು ಕಳಿಸಬೇಕು ಅಂತ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ. ಒಂದು. ಎರಡನೇದು, ಇತ್ತೀಚೆಗೆ.
ಕೋಲಿ ಸಮಾಜದ ಮಠಾಧೀಶ್ವರರ ಮಹಾಸಭಾದ ವತಿಯಿಂದ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತಿನ ದಿನ ಎಸ್ ಟಿ ಸರ್ಟಿಫಿಕೇಟ್ ವಿಷಯವಾಗಿ ಕಳೆದ ಒಂದು ತಿಂಗಳ ಹಿಂದೆ ಯಾದಗಿರಿ ಜಿಲ್ಲೆಯಲ್ಲಿ ಬೃಹತ್ ಪ್ರದ ಬೃಹತ್ ಪ್ರಮಾಣದ ಬೃಹತ್ ಹೋರಾಟವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಕೂಡ ಎಚ್ಚರಿಕೆ ಸಂದೇಶವನ್ನು ರವಾನಿಸಿದ್ದೇವೆ. ಅದನ್ನು ನೋಡಿದಂಥ ರಾಜ್ಯ ಸರ್ಕಾರ ಅದರ ಬಗ್ಗೆ ಸ್ವಲ್ಪ ಜಾಗೃತಿನೂ ವಹಿಸಿದೆ. ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ವಿಷಯವಾಗಿ ಇನ್ನೂ ಹಲವು ಸಮಾಜದವರು ಹಗುರವಾಗಿ ಮಾತಾಡಿದ್ದನ್ನು ಖಂಡಿಸಿ ಮತ್ತು ಬೃಹತ್ ಬೃಹತ್ ಪ್ರ ಪ್ರಮಾಣದ ಹೋರಾಟವನ್ನು ಸಮಾಜದ ವತಿಯಿಂದ ಮಾಡಿತ್ತು. ಇಲ್ಲಿ ಇವತ್ತು ಹೆಂಗಿದೆ ಅಂದರೆ, ಮಹಾಭಾರತವನ್ನು ಬರೆದವರು ನಾವೇ ಇದ್ದೀವಿ, ರಾಮಾಯಣವನ್ನು ಬರೆದವರು ನಾವೇ ಇದ್ದೀವಿ, ಅದು ಕೋಲಿ ಸಮಾಜದ ಸಂತರೇ ಇದ್ದೀವಿ. ವಿಶ್ವ ಸನಾತನ ಪರಂಪರೆಯಲ್ಲಿ ಇವತ್ತು ನಮ್ಮ ಭಾರತ ದೇಶ ವಿಶ್ವದಲ್ಲಿ ಒಂದು ಬ್ರ್ಯಾಂಡ್ ಆಗಬೇಕಾದ್ರೆ ನಮ್ಮ ಕೋಲಿ ಸಮಾಜದ ಕೊಡುಗೆ ಅತ್ಯುನ್ನತ ಮಟ್ಟದಲ್ಲಿದೆ. ಸಾಧು ಸಂತರ ಅಪಮಾನ ಅವಹೇಳನನ್ನು ನಾವು ಯಾವತ್ತೂ ಸಮಾಜದವರು ಅದನ್ನು ಸಹಿಸೋಕೆ ಸಾಧ್ಯ ಇಲ್ಲ. ಅದರ ಪರವಾಗಿ ನಾವು ಕಲಬುರಗಿ ಜಿಲ್ಲೆಯಲ್ಲಿ ಯುವ ಹೋರಾಟಗಾರ ಆದಂತಹ ಶ್ರೀಯುತ ಲಚ್ಚಪ್ಪ ಜಮಾದಾರವರು ಮತ್ತು ಅಖಿಲ ಕರ್ನಾಟಕ ಅಂಬಿಗರ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಅಂಬಿಕಾ ಜಾಲ್ಗಾರ್ ಅವರು, ಅಖಿಲ ಭಾರತೀಯ ಕೋಲಿ ಸಮಾಜದ ಸ್ವಾಮೀಜಿಗಳ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಕೊತಲಪ್ಪ ಮಹಾಸ್ವಾಮೀಜಿಗಳು ತೊನಸನಹಳ್ಳಿ, ಇನ್ನೂ ಹಲವಾರು ಮಠಾಧೀಶ್ವರರು, ನಾವು ರಾಜ್ಯದಾದ್ಯಂತ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಜನ ಮಠಾಧೀಶ್ವರರಿದ್ದೀವಿ. ಎಲ್ಲರೂ ಕೂಡ ನಮ್ಮ ಹೋರಾಟಗಾರರ ಕೈಯನ್ನು ಬಲಪಡಿಸ್ತಾ ಇನ್ನು ಹದಿನೇಳನೇ ತಾರೀಕು ಒಂದು ರಾಜ್ಯ ಮಟ್ಟದ ಸಭಾ ಸ ಸಮಾವೇಶವನ್ನು ಕಲಬುರಗಿ ಜಿಲ್ಲೆಯಲ್ಲಿ ಆಯೋಜನೆ ಮಾಡಬೇಕನ್ನಂತ ನಾವು ಪೂರ್ವ ತಯಾರಿಯಲ್ಲಿದ್ದೀವಿ. ಅದರ ಪೂರ್ವಭಾವಿಯಾಗಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಸಭೆಯನ್ನು ಕೂಡ ಮಾಡಿದ್ದೀವಿ. ಅದರ ಪ್ರಯುಕ್ತ ನಾವು ಇವತ್ತು ಸಂದೇಶ ಕೊಡ್ತಾ ಇದ್ದೀವಿ. ಕೋಲಿ ಸಮಾಜವನ್ನು ಯಾವುದೇ ರಾಜಕೀಯ ಪಕ್ಷದವರು ಹಗುರವಾಗಿ ತೆಗೆದುಕೊಳ್ಳಲಾರ್ದಂಗೆ ನಮಗೆ ಸಿಗಬೇಕಾದ ಸಂವಿಧಾನಬದ್ಧ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು. ಇಲ್ಲಾಂದರೆ ನಾವೆಲ್ಲ ಅಖಿಲ ಭಾರತೀಯ ಕೋಲಿ ಸಮಾಜದ ಸ್ವಾಮೀಜಿಗಳು ನಮ್ಮ ನಾಯಕರ ಕೈ ಬಲಪಡಿಸೋದು ನಮ್ಗೆ ಗೊತ್ತೈತಿ. ಅವರು ಮುಂದಿನ ದಿನದೊಳಗೆ ನಾವು ಎಲೆಕ್ಷನ್ದೊಳಗೆ ಸರಿಯಾದ ರಿಸಲ್ಟ್ ಕೊಟ್ಟು ನಮ್ಮದೇ ಆದ ನಾಯಕರುಗಳನ್ನ ನಾವು ವ್ಯವಸ್ಥಿತವಾಗಿ ಸಂಘಟನೆ ಮಾಡಿ ಮಠಾಧೀಶ್ವರರು ನಮ್ಮ ನಾಯಕರ ಕೈ ಬಲಪಡಿಸ್ತೀವಿ ಅಂತ ಈ ಈ ಮುಖಾಂತರ ನಾವು ಸಂದೇಶ ನೀಡ್ತಾ ಇದ್ದೀವಿ.